ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಇಂತಹ ಸ್ಪರ್ಧಾತ್ಮಕ ಯುಗದಲ್ಲಿ ಮಹತ್ವದ ಸಾಧನೆಗೆ ಡಾ.ಯಲ್ಲಾಲಿಂಗ ರವರು ಕೈ ಹಾಕಿರುವುದು ಅತ್ಯಂತ ಸವಾಲಿನ ಸಂಗತಿಯಾಗಿದೆ. ಆದ್ದರಿಂದ ಡಾ.ಯಲ್ಲಾಲಿಂಗ ಮತ್ತು ಸಂಗೀತಾ ದಂಪತಿಗಳು ಸ್ವತಂತ್ರವಾಗಿ ಗ್ರಾಮೀಣ ಜನರಿಗೆ ಒಳ್ಳೆಯ ಆರೋಗ್ಯ ಸೇವೆ ಕೊಡುವುದಕ್ಕಾಗಿ ಹೈಟೆಕ್ ಆಸ್ಪತ್ರೆ ನಿರ್ಮಿಸಿದ್ದಾರೆ. ಅವರ ಮುಂದಿನ ದಿನಗಳಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ವೈದ್ಯಕೀಯ ಸೇವೆ ಉತ್ತಮ ರೀತಿಯಲ್ಲಿ ಸಾಗಲಿ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಶುಭ ಹಾರೈಸಿದ್ರು.
ಸರ್.
ನಂತರ ಮೂಲಕ ಅಜಲೇರಿ ಜಿಡಗಾ ಪೀಠಾಧಿಪತಿ ಶ್ರೀ ಬಸವರಾಜೇಂದ್ರ ಶ್ರೀಗಳು ಸಸಿಗೆ ನೀರುಣಿಸಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ್ರು. ಪ್ರಾಸ್ತಾವಿಕವಾಗಿ ಸನ್ನಸನ್ನಿ ಆಸ್ಪತ್ರೆಯ ವೈದ್ಯ ಡಾ.ಯಲ್ಲಾಲಿಂಗ ಸನ್ನಸನ್ನಿ ಮಾತನಾಡಿ, ನನ್ನ ಬಾಲ್ಯದಲ್ಲಿ ಅನುಭವಿಸಿದ ಅನಾರೋಗ್ಯ ನನ್ನನ್ನು ವೈದ್ಯನಾಗುವ ಗುರಿಗೆ ಪ್ರೋತ್ಸಾಹ ನೀಡಿತು. ಆದ್ದರಿಂದ ನಾನು ಹೆಚ್ಚಿನ ಪದವಿ ಪಡೆದರೂ ಸ್ಥಳೀಯ ಜನರಿಗೆ ಸೇವೆ ಒದಗಿಸುವ ಹಂಬಲ ನನ್ನದಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಹಾಜರಿದ್ದರು. Sanjeev Byakule, K N N Kannada news, Raibag.